ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಮ್ಮ ಜಗತ್ತು ಅದ್ಭುತ ಮತ್ತು ಆಶ್ಚರ್ಯವನ್ನು ಮೂಡಿಸುತ್ತದೆ. ಕೆಲವು ಆಶ್ಚರ್ಯ ಸಂಗತಿಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಮೂವತ್ತೊಂದು ಸಾವಿರದ ಐನೂರು ಪದಗಳಷ್ಟು ಮಾತನಾಡ್ತಾನಂತೆ. ವ್ಯಕ್ತಿಯೊಬ್ಬನ ಕಾಲುಗಳ ಉದ್ದಳತೆಯಲ್ಲಿ ಸ್ವಲ್ಪ ವ್ಯತ್ಯಾಸವೂ ಇದ್ದೇ ಇರುತ್ತದೆ. ಮನುಷ್ಯನ ಜೀವಿತಾವಧಿಯಲ್ಲಿ ವ್ಯಕ್ತಿಯ ಮೂಗಿನೊಳಗಿನ ಕೂದಲು ಸುಮಾರು ಎರಡು ಮೀಟರ್ಗಳಷ್ಟು ಬೆಳೆಯುತ್ತದೆಯಂತೆ. ನಾವು ಸೀನುವಾಗ ನಮ್ಮ ದೇಹದ ಎಲ್ಲ ಕಾರ್ಯಗಳು ಸ್ಥಗಿತಗೊಳ್ಳುತ್ತದೆ ಮತ್ತು ಹೃದಯದ ಬಡಿತ ಕೂಡ ಸ್ಥಗಿತಗೊಳ್ಳುತ್ತದೆ. ಒಂದು ವರ್ಷಕ್ಕೆ ಒಬ್ಬ ವ್ಯಕ್ತಿ ಎಂಬತ್ನಾಲ್ಕು ಮಿಲಿಯನ್ ಬಾರಿ ಕಣ್ಣು ರೆಪ್ಪೆ ಮಿಟುಕಿಸ್ತಾನಂತೆ. ವ್ಯಕ್ತಿಯೊಬ್ಬ ತಾನೇ ಉಸಿರು ಬಿಗಿದುಕೊಂಡು ಸಾಯುವುದು ಅಸಾಧ್ಯ. ಹುಟ್ಟಿದ ಮರುದಿನ ದೇಹದಲ್ಲಿ ಮುನ್ನೂರು ಮೂಳೆಗಳಿದ್ದರೆ ಹರೆಯದ ವೇಳೆಗೆ ಉಳಿಯೋದು ಇನ್ನೂರು ಆರು ಮೂಳೆಗಳೇ. ಪ್ರತಿ ನಿಮಿಷ ಮನುಷ್ಯನ ದೇಹದಲ್ಲಿ ಮುನ್ನೂರು ಮಿಲಿಯನ್ನಷ್ಟು ಕೋಶಗಳು ಸಾಯುತ್ತದಂತೆ. ಮಾನವ ಆಹಾರವಿಲ್ಲದೆ ಕೆಲವು ವಾರ ಬದುಕ್ತಾನೆ, ಆದರೆ ಹತ್ತು ದಿನ ನಿದ್ದೆ ಮಾಡದೇ ಇದ್ದರೆ ಕೊನೆ ಉಸಿರು ಎಳೆಯೋದಂತೂ ಖಂಡಿತ. ವ್ಯಕ್ತಿಯೊಬ್ಬ ತನ್ನ ಜೀವಿತಾವಧಿಯಲ್ಲಿ ಸರಿಸುಮಾರು ಹದಿನಾರು ಸಾವಿರ ಗ್ಯಾಲನ್ನಷ್ಟು ನೀರು ಕುಡ್ತಾನಂತೆ. ನಮ್ಮ ಮೆದುಳಿನಲ್ಲಿ ಶೇಕಡ ಎಂಬತ್ತೈದರಷ್ಟು ನೀರಿನ ಅಂಶವಿರುತ್ತದೆ. ವ್ಯಕ್ತಿಯ ದೇಹ ಸಂಪೂರ್ಣ ದಹಿಸಿದ ನಂತರ ಸುಮಾರು ಒಂಬತ್ತು ಪೌಂಡಿನಷ್ಟು ಬೂದಿ ಸಿಗುತ್ತದೆಯಂತೆ. ಅಬ್ಬಾ, ಎಂಥ ಅದ್ಭುತ ಜಗತ್ತಲ್ವಾ ವೀಕ್ಷಕರೇ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.